ಜಿಲ್ಲಾಡಳಿತ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಧಾರವಾಡದಲ್ಲಿಂದು ಹಮ್ಮಿಕೊಂಡಿದ್ದ ಕನಕದಾಸರ ಜಯಂತಿ ಕಾರ್ಯಕ್ರಮದಲ್ಲಿ ಕೇಂದ್ರ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವ ಪ್ರಹ್ಲಾದ್ ಜೋಶಿ ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ವಿಧಾನ ಪರಿಷತ್ ಸಭಾಪತಿ ಬಸವರಾಜ ಹೊರಟ್ಟಿ ಸೇರಿದಂತೆ ಮತ್ತಿತರ ಗಣ್ಯರು ಉಪಸ್ಥಿತರಿದ್ದರು. ಬಳಿಕ ಪ್ರಹ್ಲಾದ್ ಜೋಶಿ, ಅನ್ಯಾಯ ಅಕ್ರಮವನ್ನು ನಿಲ್ಲಿಸುವಂತೆ 15, 16ನೇ ಶತಮಾನದಲ್ಲೇ ಪ್ರಾಂತ್ಯವನ್ನಾಳುವ ಪ್ರಭುತ್ವವನ್ನು ಒತ್ತಾಯಿಸಿದ ಸಂತ ಶ್ರೇಷ್ಠರು ಕನಕದಾಸರು. ಮೋಹನ ತರಂಗಿಣಿ, ನಳಚರಿತ್ರೆ, ರಾಮಧಾನ್ಯ ಚರಿತ್ರೆ, ಹರಿಭಕ್ತ ಸಾರ ಕೃತಿಗಳನ್ನು ರಚಿಸಿ ಸಂಸ್ಕೃತ ಮತ್ತು ಕನ್ನಡ ಸಾಹಿತ್ಯಕ್ಕೆ ಕನಕದಾಸರು ಅತ್ಯಮೂಲ್ಯ ಕೊಡುಗೆ ನೀಡಿದ್ದಾರೆ.
ದಾಸರ ಎಲ್ಲ ಸಮಸ್ಯೆಗಳು ಬಗೆಹರಿತದ ಅನ್ನುವಂಥ ದೃಷ್ಟಿಯಲ್ಲಿ ಒಂದು ಮಹೋಚ್ಚವಾದಂತಹ ಭಕ್ತಿಯ ಮಾರ್ಗವನ್ನು ಕಲಿಸಿದಂಥವರು ಅದು ಕನಕದಾಸರು.
ಮಹಾತ್ಮರನ್ನು ಒಂದು ಸಮುದಾಯಕ್ಕೆ ಸೀಮಿತಗೊಳಿಸುವುದು ಸರಿಯಲ್ಲ.
ಅವರು ಬಂಗಾರವನ್ನ ಅವ್ರ ಕಡೆ ಇರಲಿಲ್ಲ, ಬಡತನವೇ ಆಸ್ತಿ.
ಮಹಾತ್ಮರ ಜಯಂತಿ ಕಾರ್ಯಕ್ರಮದಲ್ಲಿ ಪಕ್ಷಾತೀತವಾಗಿ ಎಲ್ಲರೂ ಪಾಲ್ಗೊಳ್ಳಬೇಕು ಎಂದು ಹೇಳಿದರು.
ಆದರೆ ಗುಣದಿಂದ ಅವರ ಬಂಗಾರದ ಗುಣಗಳಾಗಿದ್ದು ಅಂತ ಕೂಡ ಕನಕದಾಸರು ಅಂತ ಅವರನ್ನ ಭಕ್ತಿಯಿಂದ ಕರೆಯುವಂತಹದ್ದು ಒಂದು ಮಾತಿದೆ.